ಬಿ ಎಮ್ ಟಿ ಸಿಗೆ ಏನೂ ಸಪೋರ್ಟ್ ಇಲ್ಲದೆ B M T C driver, conductor, ಮೆಕ್ಯಾನಿಕ್ಗಳ, B M T C ಸಂಸ್ಥೆ ಸಿಬ್ಬಂದಿಯ ಒಂದು ಶ್ರಮದಿಂದ ಇವತ್ತು ಬಿ ಎಮ್ ಟಿ ಸಿ ಉತ್ತಮವಾಗಿ ನಡೀತಿದೆ. ಮೂವತ್ತೆಂಟು ಲಕ್ಷ ಜನ ಓಡಾಡ್ತಾರೆ, ನಲ್ವತ್ತು ಲಕ್ಷ ಜನ ಓಡಾಡ್ತಾರೆ ಬಿ ಎಮ್ ಟಿ ಸಿ ಬಸ್ಸಲ್ಲಿ. ಬಿ ಎಮ್ ಟಿ ಸಿ ಬೆಂಗಳೂರಿನ ಬೆನ್ನೆಲುಬು. ಮತ್ತು ತೇಜಸ್ವಿ ಸೂರ್ಯ ಅವರಿಗೆ ಈ ಪ್ರಶ್ನೆ ಕೇಳೋ ನೈತಿಕ ಹಕ್ಕೇ ಇಲ್ಲ. ಮೊನ್ನೆ ಯಾವುದೋ ಒಂದು ಕಾನ್ಫರೆನ್ಸಲ್ಲಿ ಮೋಹನ್ ದಾಸ್ ಪೈ ಅವರು, ತೇಜಸ್ವಿ ಸೂರ್ಯ ಅವರು ಏನು ಹೇಳಿದ್ದಾರೆ, ಬಿ ಎಮ್ ಟಿ ಸಿಗೆ ಮೊನೋಪಲಿ ಇದೆ ಸಿಟಿ ಒಳಗಡೆ, ಅದು ಇರಬಾರ್ದು, ಬಿ ಎಮ್ ಟಿ ಸಿನ ಡಿಸ್ಮ್ಯಾಂಟಲ್ ಮಾಡಿ ಪ್ರೈವೇಟ್ ಆಪ್ರೇಟರ್ಸ್ಗೂ ಬೆಂಗಳೂರು ನಗರದಲ್ಲಿ ಅವಕಾಶ ಕೊಡಬೇಕು ಅಂತ. ಮೋಹನ್ ದಾಸ್ ಪೈ ಅವರೇ, ತೇಜಸ್ವಿ ಸೂರ್ಯ ಅವರೇ, ನೀವು ಬಸ್ಸಲ್ಲಿ ಓಡಾಡಿರೋ ಜನನೇ ಅಲ್ಲ, ನಿಮ್ಗೇನು ಗೊತ್ತು ಬಸ್ಸಿನ ಒಂದು ವ್ಯಾಲ್ಯೂ? ಬಿ ಎಮ್ ಟಿ ಸಿ ಬೆಂಗಳೂರಿನ ಬೆನ್ನೆಲುಬು, ಅದನ್ನು ಮುರಿಬೇಡಿ. ಮತ್ತು ತೇಜಸ್ವಿ ಸೂರ್ಯ ಅವರಿಗೆ ಈ ಪ್ರಶ್ನೆ ಕೇಳೋ ನೈತಿಕ ಹಕ್ಕೇ ಇಲ್ಲ. ಅವ್ರ ಸರ್ಕಾರ, ಅವ್ರ ಪಕ್ಷ ರಾಜಕೀಯ ರಾಜ್ಯ ಸರ್ಕಾರ ಮಾಡಿದಾಗ ಬಿ ಎಮ್ ಟಿ ಸಿಲಿ ಎಲ್ಲ ರೆಕ್ರೂಟ್ಮೆಂಟು ಹಾಲ್ಟ್ ಮಾಡಿತ್ತು, ಒಂದು ಹೊಸ ಬಸ್ ತಗೊಂಡಿಲ್ಲ. ಬಿ ಎಮ್ ಟಿ ಸಿಗೆ ಯಾವುದೇ ರೀತಿಯ ಫೈನಾನ್ಷಿಯಲ್ ಸಪೋರ್ಟ್ ಕೊಡದೇ ಇರೋರು, ರೆಕ್ರೂಟ್ಮೆಂಟು ನಿಲ್ಲಿಸಿದವರು, ಬಿ ಎಮ್ ಟಿ ಸಿ ಸರಿ ಕೆಲಸ ಮಾಡಿಲ್ಲ ಅಂದರೆ ಏನರ್ಥ? ಸ ರಾಜ್ಯ ಸರ್ಕಾರದಿಂದ ಬಿ ಎಮ್ ಟಿ ಸಿಗೆ ಜಾಸ್ತಿ ಸಪೋರ್ಟ್ ಬರೋದಿಲ್ಲ. ಈಗ ಶಕ್ತಿ ಸ್ಕೀಮ್ ಇರೋದ್ರಿಂದ ಅದಕ್ಕೆ ಮಾತ್ರ ರೀಇಂಬರ್ಸ್ ಮಾಡ್ತಾ ಇದ್ದಾರೆ, ಇಲ್ಲಾಂದ್ರೆ ಅವ್ರಿಗೆ ಸಪೋರ್ಟ್ ಕೊಡೋದಿಲ್ಲ. ಮೆಟ್ರೋಗೆ ಸಾವಿರಾರು ಕೋಟಿ ಸುರಿತಾರೆ ಸರ್ಕಾರಗಳು, ರಾಜ್ಯ ಸರ್ಕಾರ, ಒಕ್ಕೂಟ ಸರ್ಕಾರ ಸಾವಿರಾರು ಕೋಟಿ ಸುರಿತಾರೆ, ದೊಡ್ಡ ದೊಡ್ಡ ಲೋನ್ ತಗೊತಾರೆ, ಅದಕ್ಕೆ ಸ್ಟೇಟ್ ಗೌರ್ಮೆಂಟೇ ಒಂದು ಗ್ಯಾರಂಟಿ ಕೊಡುತ್ತೆ. ಬಿ ಎಮ್ ಟಿ ಸಿ ಕೊಡೋದಿಲ್ವಲ್ಲ ಆ ಥರ. ಬಿ ಎಮ್ ಟಿ ಸಿಗೆ ಏನೂ ಸಪೋರ್ಟ್ ಇಲ್ಲದೆ B M T C driver, conductor, ಮೆಕ್ಯಾನಿಕ್ಗಳ, B M T C ಸಂಸ್ಥೆ ಸಿಬ್ಬಂದಿಯ ಒಂದು ಶ್ರಮದಿಂದ ಇವತ್ತು ಬಿ ಎಮ್ ಟಿ ಸಿ ಉತ್ತಮವಾಗಿ ನಡೀತಿದೆ. ಮೂವತ್ತೆಂಟು ಲಕ್ಷ ಜನ ಓಡಾಡ್ತಾರೆ, ನಲ್ವತ್ತು ಲಕ್ಷ ಜನ ಓಡಾಡ್ತಾರೆ ಬಿ ಎಮ್ ಟಿ ಸಿ ಬಸ್ಸಲ್ಲಿ. ಇವತ್ತು ನೀವು ಪ್ರೈವೇಟ್ ಆಪ್ರೇಟರ್ಸ್ಗೆ ಬಿ ಎಮ್ ಟಿ ಸಿ ನಡೀತಿರೋ ರೂಟಲ್ಲಿ ಕೊಟ್ಟರೆ ಏನಾಗುತ್ತೆ ಗೊತ್ತಾ? ಒಂದು ಪ್ರೈವೇಟ್ ಆಪ್ರೇಟರ್ಗಳು ಎಲ್ಲ ರೂಟಲ್ಲೂ ಓಡಾಡೋದಿಲ್ಲ ಅವರು. ಈಗ ಫಾರ್ ಎಕ್ಸಾಂಪಲ್ ಕೆ ಆರ್ ಮಾರ್ಕೆಟಿಂದ ಗೊರಗುಂಟೆ ಪಾಳ್ಯ, ಅಲ್ಲಿ ಪ್ರೈವೇಟ್ ಅವ್ರು ಹೋಗ್ತಾರಾ? ಎಲ್ಲಿ ಹೋಗ್ತಾರೆ ಪ್ರೈವೇಟ್ ಅವರು? ವೈಟ್ ಫೀಲ್ಡು, ಎಲೆಕ್ಟ್ರಾನಿಕ್ ಸಿಟಿ, ಈ ಥರದ ಕಡೆನೇ ಹೋಗ್ತಾರೆ. ಎಲ್ಲಿ ಜಾಸ್ತಿ ರೆವೆನ್ಯೂ ಇದೆಯೋ ಅಲ್ಲೇ ಹೋಗ್ತಾರೆ, ಆಯಿತಾ? ಆಮೇಲೆ ರೆವೆನ್ಯೂ ಇಲ್ಲದಿರೋ route B M T C ನಡೆಸಬೇಕು. ಆಮೇಲೆ ಬಿ ಎಮ್ ಟಿ ಸಿಗೆ ಇನ್ನೂ ಕಷ್ಟ ಆಗುತ್ತೆ. ಆಮೇಲೆ ಬಿ ಎಮ್ ಟಿ ಸಿ ಮುಚ್ಚೋ ಪರಿಸ್ಥಿತಿನೇ ಬರುತ್ತೆ ಒಂದು. ಎರಡನೇದು, ಈ ಬಿ ಎಮ್ ಟಿ ಸಿಗಿಂತ ಕಡಿಮೆ ರೇಟ್ ಕೊಡೋಕ್ಕಾಗುತ್ತಾ ಪ್ರೈವೇಟ್ ಅವ್ರಿಗೆ? ಇಲ್ಲ. ಸೊ ಯಾರಿಗೆ ಲಾಭ ಆಗುತ್ತೆ ಇವ್ರು ಪ್ರೈವೇಟ್ ಅವ್ರನ್ನ ಬಿಡ್ ಬಿಡೋದ್ರಿಂದ? ಒಂದು. ಮೂರನೇದು ನೆನ್ಪಿಟ್ಕೊಳ್ಳಿ, ಎರಡು ಸಾವಿರದ ಹನ್ನೆರಡರಲ್ಲಿ ಡೆಲ್ಲಿನಲ್ಲಿ ಒಂದು ಗ್ಯಾಂಗ್ ರೇಪ್ ಆದಾಗ ಅದು ಪ್ರೈವೇಟ್ ಬಸ್ಸಲ್ಲಿ ನಡೆದಿತ್ತು. ಇವತ್ತು ಬಿ ಎಮ್ ಟಿ ಸಿ ಬಸ್ಸಲ್ಲಿ ಸಮಸ್ಯೆ ಆದರೆ ನೀವು B M T C complaint ಕೊಡ್ಬೋದು. ಎಷ್ಟೋ ಜನ ಹೆಣ್ಮಕ್ಳು ಅವ್ರಿಗೆ ಸಮಸ್ಯೆ ಆದಾಗ ಬಿ ಎಮ್ ಟಿ ಸಿಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರು ಕ್ರಮ ತೊಗೊಂಡಿದ್ದಾರೆ. ಈ ಪ್ರೈವೇಟ್ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಯಾರು ಹೊಣೆ ಅದಕ್ಕೆ? ಅದು. ಮತ್ತು ಬಿ ಎಮ್ ಟಿ ಸಿಗೆ ನೀವೆಲ್ಲರೂ ನೋಡಿದ್ದೀರಾ, ಕಳೆದ ಹಲವಾರು ತಿಂಗಳಿಂದ ಸುಮಾರು ಆಕ್ಸಿಡೆಂಟ್ ಆಗಿದೆ. ಆ ಸುಮಾರು ಆಕ್ಸಿಡೆಂಟು ಎಲೆಕ್ಟ್ರಿಕ್ ಬಸ್ಸಲ್ಲಾಗಿದೆ. ಎಲೆಕ್ಟ್ರಿಕ್ ಬಸ್ಗೆ driver B M T C ಅವರಲ್ಲ, ಖಾಸಗಿಯವರು. ಇದು ಒಕ್ಕೂಟ ಸರ್ಕಾರದ ಪ್ರೆಷರಿಂದ ರಾಜ್ಯ ಸರ್ಕಾರ ಬಿ ಎಮ್ ಟಿ ಸಿ ಬಸ್ನ ಲೀಸಿಗೆ ತೊಗೊಂಡು ಡ್ರೈವರ್ಗಳನ್ನ ಕಾಂಟ್ರಾಕ್ಟ್ ಬೇಸಿಸಲ್ಲಿ ತೊಗೊಂಡಿದ್ದಾರೆ. ಕಾಂಟ್ರಾಕ್ಟ್ ಬೇಸಿಸಲ್ಲಿ ಬಂದಿರೋ ಡ್ರೈವರ್ಗಳಿಗೆ ಟ್ರೈನಿಂಗ್ ಕೊಡೋದಿಲ್ಲ, ಅವ್ರಿಗೆ ಸಂಬಳ ತುಂಬ ಕಡಿಮೆ, ಅವ್ರ ವರ್ಕಿಂಗ್ ಕಂಡೀಷನ್ಸ್ ಯಾವ ಥರ ಇದೆ ಗೊತ್ತಿಲ್ಲ. ಸೊ ಹಾಗಾಗಿ ಮೋಹನ್ ದಾಸ್ ಪೈ ಅವರು ಮತ್ತು ತೇಜಸ್ವಿ ಸೂರ್ಯ ಅವರು ಹೇಳ್ತಿರೋದ್ರಿಂದ ಬಿ ಎಮ್ ಟಿ ಸಿಗೆ ನಷ್ಟ ಆಗುತ್ತೆ, ಬೆಂಗಳೂರಿನ ಜನರಿಗೆ ನಷ್ಟ ಆಗುತ್ತೆ, ಯಾರಿಗೋ ಖಾಸಗಿ ಅವ್ರಿಗೆ ಲಾಭ ಆಗುತ್ತೆ. ಅವ್ರಿಗೆ ಲಾಭ ಆದಕ್ಕೋಸ್ಕರ ಇವರಿಬ್ಬರು ವಕಾಲತ್ತು ವಹಿಸಿರೋದು ನಿಜವಾಗ್ಲೂ ಖಂಡನೀಯ.